ನಮಸ್ತೆ ಎಲ್ಲರಿಗೂ, ಭಾನುವಾರದ ವಿಡಿಯೋಗೆ ಸ್ವಾಗತ. ಇದು ನೋಡಿ, ನಾನು ಹೋದ ಭಾನುವಾರ ಕೊಟ್ಟಿದ್ದು. ಇದರಲ್ಲಿ ಸ್ವಲ್ಪ ಚೇಂಜ್ ಇದೆ, ನೀವು ನೋಡಿದರೆ ಗೊತ್ತಾಗುತ್ತೆ. ಲಿಕ್ವಿಡಲ್ಲಿ ಇದರಲ್ಲಿ ಕರ್ಬೂಜ ಹಣ್ಣಿಂದು ಪೇಸ್ಟ್ ಮಾಡಿ ಹಾಕಿದ್ದೀವಿ, ಅದಲ್ಲದೆ ಬಾಳೆಹಣ್ಣಿಂದು. ಆಮೇಲೆ ಇನ್ನೂ ಒಂದು ಏನು ಅಂದರೆ ಬೀಟ್ರೋಟು ಸಿಪ್ಪೆ, ಆಮೇಲೆ ಸೌತೆಕಾಯಿ ಸಿಪ್ಪೆ ಇಷ್ಟು ಹಾಕಿದ್ದೀವಿ. ಬೀಟ್ರೋಟ್ ಸಿಪ್ಪೆ, ಸೌತೆಕಾಯಿ ಸಿಪ್ಪೆ ಲೇಟಾಗಿ ಹಾಕಿದ್ವಿ, 2 ದಿನ ಆಗಿದೆ. ಅದರಿಂದ ಅದು ಜಾಸ್ತಿ ಮೆತ್ತಗಾಗಿಲ್ಲ, ಅದರಿಂದ ಚೆನ್ನಾಗಿ ಕಿವುಚ್ತಾ ಇದ್ದೀನಿ ನಾನು. ಯಾಕೆ ಅಂದರೆ ಸ್ವಲ್ಪ ಇತ್ತು, ಅದು ಆಗಲ್ಲ ಅಂತೇಳ್ಬಿಟ್ಟು ಅದನ್ನು ಹಾಕಿದ್ವಿ. ಅಕ್ಕಿ ತೊಳೆದ ನೀರಲ್ಲೇ ಹಾಕಿದ್ದೆ, ಆದ್ರೂ ಅಷ್ಟೊಂದು ಪರ್ಮೆಂಟೇಷನ್ ಆಗಿಲ್ಲ. ಒಂದು 4-5 ದಿನ ಬಿಟ್ಟರೆ ಚೆನ್ನಾಗಾಗುತ್ತೆ. ನಾನು ಬುಧವಾರ ಹಾಕಿದರೆ ನಾವು ಭಾನುವಾರ ಕೊಡೋಕ್ಕೆ ಸರಿ ಹೋಗುತ್ತೆ. ಮತ್ತು ಭಾನುವಾರದಿಂದ ಹಾಕ್ಕೊಂಡು ಭಾನುವಾರದವರೆಗೆ ಕೊಟ್ಟರೆ ಇನ್ನೂ ಚೆನ್ನಾಗಿ ಪರ್ಮೆಂಟೇಷನ್ ಆಗುತ್ತೆ. ಸ್ವಲ್ಪ ಇದು ನಮಗೆ ಇರಲಿಲ್ಲ, ಅದಕ್ಕೆ ಲೇಟಾಗಿ ಹಾಕಿದ್ದೀನಿ ನೋಡಿ. ಇದನ್ನು ನಾನು ಹಂಗಂತ ಪೂರ್ತಿ ಇದು ಮಾಡೋಕ್ಕಾಗಲ್ಲ, ಯಾಕೆಂದರೆ ಸಾಲಲ್ಲ ನಮಗೆ. ನಾನು ಆದಷ್ಟು ಕೈಯಲ್ಲಿ ಕಿವುಚಿ ಕಿವುಚಿ ಅದರಲ್ಲಿ ಇರೋದೆಲ್ಲ ಪೂರ್ತಿ ಕೆಂಪು ಬರುತ್ತಲ್ಲ ಬೀಟ್ರೂಟ್ದು, ಅದು ತಿಳಿ ನೀರು ಬರೋವರೆಗೂ ನಾನು ಕಿವುಚ್ಕೊಂಬಿಟ್ಟು ಅದನ್ನು ಫಿಲ್ಟ್ರ್ ಮಾಡ್ಕೊತೀನಿ. ಈ ಥರ ಮಾಡ್ಕೊಂಡ್ರೆ ಅವಾಗ ಒಂದು ಟಬ್ ಆಗುತ್ತೆ ನಮಗೆ. ಒಂದು ಟಬ್ಬು ಫುಲ್ಲು ಬೇಕು ಲಿಕ್ವಿಡ್ ಹಾಕೋಕ್ಕೆ. ಇವಾಗ ನಾನು ಅದನ್ನು ಕಿವುಚಿ ಕಿವುಚಿ ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ ಯಾವ ಥರ ಬರುತ್ತೆ ಅಂತ. ಅದನ್ನು ಸಿಪ್ಪೆ ಆವಾಗ ನಮಗೆ ವೇಸ್ಟೂ ಕಮ್ಮಿ ಆಗುತ್ತೆ. ಕಿವುಚಿ ಕಿವುಚಿ ಅದಾದಮೇಲೆ ಲಾಸ್ಟಲ್ಲಿ ಉಳಿಯೋದು ಸ್ವಲ್ಪನೇ ಇರುತ್ತೆ. ಅದನ್ನು ಯಾವ ಥರ ಮಾಡ್ತೀನಿ ಅಂತ ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ನಾನು ಈ ಬೇಸಿಗೆಯಲ್ಲಿ ತುಂಬ ಲಿಕ್ವಿಡ್ಗಳು ಹೇಳಿದ್ದೀನಿ. ಈ ಲಿಕ್ವಿಡ್ಗಳು ಇದೇ ಫಸ್ಟು ನಾನು ಎಲ್ಲ ಸರಿ ಈ ಇಷ್ಟು ವರ್ಷದಿಂದನೂ ಇಷ್ಟೊಂದು ಲಿಕ್ವಿಡ್ಗಳು ಒಂದೇ ಇದರಲ್ಲಿ ಬೇಸಿಗೆಯಲ್ಲಿ ಹೇಳಿರೋದು ಇದೇ ಫಸ್ಟು. ಅದರಿಂದ ಪ್ರತಿಯೊಂದು ಲಿಕ್ವಿಡು ನಿಮಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ಮಾಡಿಬಿಟ್ಟು ಕೊಡ್ಬೋದು. ಇವಾಗ ನನಗೆ ಅಲ್ಲಿಗೆ ಗೊಬ್ಬರ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಷ್ಟೊಂದು ಲಿಕ್ವಿಡ್ಡು, ಅದು ಅಲ್ಲದೆ ಒಂದೇ ಥರ ಲಿಕ್ವಿಡ್ ಕೊಟ್ರೂ ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಲಿಕ್ವಿಡ್ಡು ಬದಲಾಯಿಸಿ ಬದಲಾಯಿಸಿ ಕೊಡ್ತಾ ಇರ್ತೀನಿ. ಯಾಕೆಂದರೆ ನಾವು ಹೆಂಗೆ ಒಂದೇ ಥರ ತಿಂಡಿ ತಿಂದರೆ ನಮಗೂ ಬೋರಾಗುತ್ತೋ, ಗಿಡಗಳಿಗೂ ಅದೇ ಥರನೇ ಸ್ವಲ್ಪ ಬದಲಾಯಿಸಿ ಕೊಡೋದ್ರಿಂದ ಅವಕ್ಕೂ ಸ್ವಲ್ಪ ಎನರ್ಜಿ ಸಿಗುತ್ತೆ ನೋಡಿ. ಇವಾಗ ಲಾಸ್ಟಲ್ಲಿ ನಾನೆಲ್ಲ ತೆಗೆದಿದ್ದೀನಿ, ಇಷ್ಟು ಸಿಕ್ಕಿದೆ ಇದು, ಸುಮಾರು ಸಿಕ್ಕಿದೆ ಇದು. ಇನ್ನೂ ಒಂದು ಸ್ವಲ್ಪ ಕಿವುಚಿದರೆ ಇನ್ನೂ ಸ್ವಲ್ಪ ಕಮ್ಮಿ ಆಗುತ್ತೆ. ಅದರಲ್ಲಿ ನೀರು ನೋಡಿದರೆ ನಿಮಗೆ ಗೊತ್ತಾಗ್ಬೋದು, ಆಗಲೇ ರೆಡ್ ಬರೋದು ನಿಂತೋಗಿದೆ, ಬರೀ ನೀರೇ ಕಾಣಿಸ್ತಾ ಇದೆ ಕೆಳಗಡೆ ನೀರು ನೋಡಿ. ಇವಾಗ ಇಷ್ಟಾಯಿತು, ಒಂದು ಟಬ್ ಆಯಿತು ಇದು. ನಮಗೆ ಇವಾಗ ಒಂದು ಟಬ್ಬಿಗೆ ಇರೋ ಗಿಡಗಳಿಗೆ ಸಾಕಾಗುತ್ತೆ ಲಿಕ್ವಿಡ್ ಕೊಡೋಕ್ಕೆ. ಇವಾಗ ಈ ಥರ ಮಾಡ್ತಾಯಿದ್ದೀನಿ. ಬಾಳೆಹಣ್ಣಿಂದು ಗಟ್ಟಿದಿದೆ. ಇವಾಗ ನಾವು ಹಣ್ಣುಗಳು ಜಾಸ್ತಿ ತಿಂತೀವಲ್ಲ ಬೇಸಿಗೆಯಲ್ಲಿ, ಅದನ್ನು ಯಾಕೆ ವೇಸ್ಟ್ ಮಾಡೋದು ಅಂತ ನಾನು ಈ ಥರ ಲಿಕ್ವಿಡ್ಗಳು ಮಾಡಿ ಕೊಡ್ತಾಯಿದ್ದೀನಿ. ಈ ಲಿಕ್ವಿಡ್ಗಳು ಸ್ಪ್ರೇನೂ ಮಾಡ್ಬೋದು ನೀವು. ಸ್ಪ್ರೇಗೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಸ್ಪ್ರೇ ಮಾಡಿ. ನಾನು ಸ್ಪ್ರೇ ಮಾಮೂಲಿ ನೀರೇ ಮಾಡ್ತಿರ್ತೀವಲ್ಲ, ಅದೇನು ಮಾಡಲ್ಲ. ಅದು ಅಲ್ಲದೆ ಇವತ್ತು ಭಾನುವಾರ ಇನ್ನೊಂದು ಸ್ಪ್ರೇ ಮಾಡ್ತಾಯಿದ್ದೀನಿ, ಅದನ್ನು ಯಾವುದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಪೂರ್ತಿ ನೋಡಿ ನೀವು. ಅವತ್ತು ಲಿಕ್ವಿಡ್ ಕೊಟ್ಟಿದ್ದಾಯಿತು, ಸ್ಪ್ರೇ ಮಾಡಿದ್ದಾಯಿತು. ಈ ಲಿಕ್ವಿಡಿಂದ ಬಂದಿರೋ ವೇಸ್ಟು ಅದನ್ನು ಯಾವ ಥರ ಕೊಡ್ತೀನಿ, ಮೂರು ಇದೆ ವಿಡಿಯೋದಲ್ಲಿ ನೋಡಿ. ಈ ಥರ ನಾನು ಮಲ್ಲಿಗೆ ಗಿಡಗಳಿಗೆ ಕೊಡ್ತೀನಿ. ಪ್ರತಿ ಸರಿ ನಾವು ಲಿಕ್ವಿಡ್ ಮಾಡಿದಾಗೆ ಈ ಥರ ವೇಸ್ಟು ಆ ಡ್ರಮ್ಮೆಲ್ಲ ತುಂಬ ಆದಮೇಲೆ ಈ ಥರ ಗಿಡಗಳಿಗೆ ಕೊಡ್ತಾಯಿದ್ದೀವಿ. ಒಂದು ಸರಿ ಹಣ್ಣಿನ ಗಿಡ, ಒಂದು ಸರಿ ಈ ಸರಿ ಮಲ್ಲಿಗೆ ಗಿಡಕ್ಕೆ ಕೊಡ್ತಾಯಿದ್ದೀವಿ. ಈ ಸರಿ ಕೊಟ್ಟಿರೋದು ಬರೋ ವಾರ ಇನ್ನೊಂದು ಗಿಡಕ್ಕೆ ಕೊಟ್ಟರೆ ಸರಿ ಹೋಗುತ್ತೆ. ಈ ಥರ ಕೊಡೋದ್ರಿಂದ ನಮಗೆ ಗಿಡಗಳಿಗೆ ಎನರ್ಜಿ ಚೆನ್ನಾಗಾಗುತ್ತೆ, ಅದು ಗೊಬ್ಬರನೂ ಆಗುತ್ತೆ. ನೀವು ಪೂರ್ತಿ ಮೇಲೆ ಹಾಕ್ಬಿಡಿ ಈ ಥರ ವೇಸ್ಟನ್ನು, ನೊಣ ಆಡುತ್ತೆ ಇಲ್ವ ಹುಳ ಆಡುತ್ತೆ. ಅದರಿಂದ ನಾವು ಸ್ವಲ್ಪ ಮಣ್ಣು ತೆಗೆದು ಅದರೊಳಗಡೆ ಹಾಕೋದ್ರಿಂದ ನಮಗೆ ನೋಡೋಕ್ಕೂ ಅಸಹ್ಯವಾಗಿ ಕಾಣಲ್ಲ. ಆಮೇಲೆ ಅದು ಮಣ್ಣಲ್ಲಿ ಕಲ್ತ್ರೆ ಬೇಗನೆ ಕೊಳೆಯುತ್ತೆ. ಅದರಿಂದ ನೀವು ಮಣ್ಣಲ್ಲಿ ತೆಗೆದ್ಬಿಟ್ಟೆ ಹಾಕಿ ಮೇಲೆ ಮಣ್ಣು ಮುಚ್ಚಿ. ನಾನು ಈ ಥರ ಮಾಡ್ತೀನಿ. ಸುಮಾರು ಒಂದು 7-8 ಗಿಡಕ್ಕಾಯ್ತು ಅಷ್ಟೇ, ಅಷ್ಟು ವೇಸ್ಟು ಒಂದು 7-8 ಗಿಡಕ್ಕಾಯಿತು. ಆವಾಗ ನಮಗೆ ಹೊರ್ಗಡೆ ಬಿಸಾಕೋ ವೇಸ್ಟೆಲ್ಲ ತಪ್ಪುತ್ತೆ, ಗಿಡಗಳಿಗೂ ಎನರ್ಜಿ, ಆಮೇಲೆ ನಮಗೆ ಸುಲಭವಾಗಿ ಗೊಬ್ಬರನೂ ಆದಂಗೆ ಆಗುತ್ತೆ. ನೋಡಿ, ಈ ಥರ ಕೊಡ್ತಾಯಿದ್ವಿ. ನಾನೆಲ್ಲ ಕಲ್ಸ್ಕೊಟ್ಮೇಲೆ ಅವ್ರ ಗಿಡಗಳಿಗೆ ಇಬ್ಬರು ತಂದೆ ಮಗ ನೀರು ಹಾಕ್ತಾಯಿದ್ರು. ನಾನು ಒಂದು ಸ್ವಲ್ಪ ಬಯೋ ಎಂಜಿಮು ತುಂಬ ದಿನ ಆಯಿತು ಆ ಬಯೋ ಎಂಜಿಮ್ ಮಾಡಿ, ಹೋದ ವರ್ಷ ಮಾಡಿದ್ದು, ಅದನ್ನು ಸ್ವಲ್ಪ ಗಿಡಗಳ ಮೇಲೆ ಎಲೆಗಳ ಮೇಲೆ ಸ್ಪ್ರೇ ಮಾಡ್ತೀನಿ. ಬಯೋ ಎಂಜಿಮ್ ಎಲೆಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಎಲೆಗಳೆಲ್ಲ ಹಸ್ರಾಗಿ ಬರುತ್ತೆ. ನೋಡಿ, ಈ ಥರ ಕಪ್ಪಾಗೋಗಿದೆ ಅದು, ಇದ್ದಾಗ ಆ ಥರ ಇತ್ತು. ಇದರಲ್ಲಿ ನಾನು ಒಂದು 10 ml ಹಾಕ್ಕೊಂಡಿದ್ದೀನಿ. 5ಕ್ಕೆ ಒಂದಕ್ಕೆ 1 ಲೀಟ್ರಿಗೆ 2 ml ಹಾಕೋದು ಬಯೋ ಎಂಜಿಮ್ಮು. ಒಂದು ಹಾಕಿದ್ರೂ ನಡೆಯುತ್ತೆ. ನಾನು ಸ್ವಲ್ಪ 2 ಹಾಕಿದ್ದೀನಿ. 2 ಹಾಕ್ಬಿಟ್ಟು ಈ ಥರ ನೀರು ಹಾಕ್ಬಿಟ್ಟು ಫುಲ್ 5 ಲೀಟ್ರ್ ನೀರು ತುಂಬಿಸಿ ಈ ಥರ ಎಲೆಗಳಿಗೆ ಮೇಲೆ ಸ್ಪ್ರೇ ಮಾಡ್ತಾಯಿದ್ದೀವಿ. ಅವರು ಒಂದು ಕಡೆ ಕೆಳಗಡೆ ನೀರು ಹಾಕ್ತಾಯಿದ್ರೆ ನಾನು ಈ ಥರ ಎಲ್ಲ ಸಾಯಂಕಾಲನೇ ಮಾಡಿದ್ದು. ನೋಡಿ, ಹ್ಯಾಂಗಿಂಗ್ ಪಾಟ್ಗಳು ಕ್ಲೀನ್ ಮಾಡಿದ್ನಲ್ವ, ಅವಕ್ಕೂ ಹಾಕ್ತೀವಿ. ಎಲ್ಲ ಒಂದು ಗಿಡ ಬಿಡ್ದಂಗೂ ಸ್ಪ್ರೇ ಮಾಡ್ತೀವಿ, ಆಮೇಲೆ ಹಾಕೋದು ಹಾಕ್ತೀವಿ. ನೋಡಿ, ಇದು ಸ್ವಲ್ಪ ಮಿಲಿಬಗ್ ಬಂದು ಯಾವಾಗ ಮೊನ್ನೆ ಲಕ್ಷ್ಮಣ ಫಲ ಆಗಿತ್ತಲ್ಲ ಆ ಥರ ಆಗ್ತಿತ್ತು. ಅದಕ್ಕೆ ಡೈಲಿ ನೋಡಿ ಗಮನಿಸ್ತಾ ಇದ್ದೀನಿ. ಅಲ್ಲಿ ಇರುವೆಗಳು ಓಡಾಡುತ್ತೆ, ಇರುವೆಗಳು ಓಡಾಡುತ್ತೆ ಅಂದಾಗ ನೀವು ಗಮನಿಸ್ಕೋಬೇಕು. ಇವಾಗ ನಾನು ಅದಕ್ಕೆ ತಿರ್ಗಾ ಮಾರನೇ ದಿನ ವಿಡಿಯೋ ಇದೆ ಇವಾಗ ತೋರಿಸ್ತಾ ಇರೋದು. ನೋಡಿ, ಎಲೆಗಳು ಕೆಳಗಡೆ ಆ ಥರ ಬೂಸ್ಟು ಬಂದಿದೆ. ನಾವು ಏನೇ ಸ್ಪ್ರೇ ಮಾಡಿದ್ರೂ ಒಂದೊಂದು ಸರಿ ನಮ್ಮ ಕೈ ತಪ್ಪಿ ಆ ಥರ ಎಲೆ ಕೆಳಗಡೆ ಮಿಲಿಬಗ್ಸು ಅವೆಲ್ಲ ಇರುತ್ತೆ. ಅವನ್ನ ನೋಡ್ಕೊಂಡು ಡೈಲಿ ತೆಗಿಬೇಕು. ಈ ಥರ ನಾನು ಸ್ಪ್ರೇ ಮಾಡಿದ ಮೇಲೆ ಇದೇ ಗಿಡದಲ್ಲಿ ತೋರಿಸ್ತೀನಿ. ಸಪೋಟ ಗಿಡದಲ್ಲಿ ಈ ವರ್ಷವೇ ಎಲ್ಲ ಕಡೆ ಕಾಯಿ ಕಚ್ತಾ ಇದ್ದಂಗೆ ಅನ್ನಿಸ್ತಾ ಇದೆ ನನಗೆ. ಒಂದು ಚಿಕ್ಕದಾಗಿ ಕಾಯಿ ಕಚ್ಚಿದೆ, ಅಲ್ಲೂ ಮಿಲಿಬಗ್ಗಿದೆ. ಅದಕ್ಕೆ ಇದಕ್ಕೆಲ್ಲ ನಾವು ನೀರು ಜೋರಾಗಿ ಸ್ಪ್ರೇ ಮಾಡಿಬಿಟ್ರೆ ಆ ಮಿಲಿಬಗ್ಗೆಲ್ಲ ಹೊರ್ಟೋಗುತ್ತೆ. ತೊಟ್ಟಿ ಹತ್ರ ಮಿಲಿಬಗ್ಗಿದ್ರೆ ಮಾತ್ರ ಹುಷಾರಾಗಿ ನೋಡ್ಕೊಂಡು ತೆಗೀರಿ. ನಾವು ತೆಗೆದುಬಿಟ್ಟು ಈ ಥರ ಮಾಡ್ಕೊಳ್ಳೋದ್ರಿಂದ ಕಾಪಾಡ್ಕೋಬೋದು. ನೋಡಿ, ಇದೊಂದು ಹಣ್ಣು ನಿಂತಿದೆ, ಆದರೆ ಮಿಲಿಬಗ್ಸ್ ಎಷ್ಟಿದೆ ಅದು ಕ್ಲೀನ್ ಮಾಡ್ತೀನಿ. ಇವಾಗ ಕ್ಲೀನ್ ಮಾಡಿ ಎಲ್ಲ ಮಾಡಿ ನೀರು ಸ್ಪ್ರೇ ಮಾಡ್ತೀನಿ. ಯಾಕೆಂದರೆ ಹಿಂದಿನ ದಿನ 2 ದಿನದ ಇದ್ದೇ ನಾನು ಅದು ಬಯೋ ಎಂಜಿಮ್ಮು ಸ್ಪ್ರೇ ಮಾಡಿದ್ದು. ಅದಾದಮೇಲೆ 2 ದಿನದ ವಿಡಿಯೋ ಇದು. ಇದರಲ್ಲಿ ನಾನು ನೀರೇ ಸ್ಪ್ರೇ ಮಾಡ್ತೀನಿ ಬರೀ ಇದು ಮಿಲಿಬಗ್ ಹೋಗಂಗೆ ಅಥವಾ ಕೈಯಲ್ಲಿ ತೆಗೆದುಬಿಟ್ಟು ಕ್ಲೀನ್ ಮಾಡಿ ಈ ಥರ ಮಾಡ್ಕೊಂಡು ಹೋಗ್ತೀನಿ. ಬರೀ ಎಲ್ಲೆಲ್ಲಿ ಹಣ್ಣಿನ ಗಿಡಗಳು ಇದ್ದಾವೋ ಅವಕ್ಕೆ ಮಾತ್ರ ಈ ಥರ ನೀರು ಸ್ಪ್ರೇ ಮಾಡ್ತೀನಿ. ಅವತ್ತು ನೀರು ಸ್ಪ್ರೇ ಮಾಡಲಿಲ್ಲ, ಬರೀ ಗಿಡಗಳಿಗೆ ನೀರು ಹಾಕಿದ್ದಾಯಿತು. ಯಾಕೆಂದರೆ ಇಲ್ಲಿ ಸ್ಪ್ರೇ ಮಾಡಿದಾಗ ಅವ್ರಿಗೆ ಗೊತ್ತಿಲ್ಲದೆ ಮತ್ತೆ ನೀರು ಸ್ಪ್ರೇ ಮಾಡಿದರೆ ವೇಸ್ಟ್ ಆಗುತ್ತೆ ಅಂತ. ನೋಡಿ, ಮೊನ್ನೆ ಮೊನ್ನೆ ಒಂಚೂರು ದೊಡ್ಡವಾಗಿದ್ವಲ್ಲ, ಆಗಲೇ ಕಡ್ದಾಕಿದೆ ಅಳಿಲು. ಈ ಥರ ಯಾವುದನ್ನು ಇರೋಕ್ಕೆ ಬಿಡ್ತಾಯಿಲ್ಲ. ಈ ಮಿಲಿ ಬಗ್ಗು ಅಳಿಲು ಕಾಟ ಜಾಸ್ತಿ ಆಗೋಗಿದೆ. ನಾವು ಪೂರ್ತಿ ಕ್ಲೀನ್ ಆಗೋವರೆಗೂ ಇದೇ ಥರ. ಆಮೇಲೆ ಇದು ಬಿಳಿ ನೇರಳೆ ಅಂತೀವಲ್ಲ, ನಾನು ಊರಲ್ಲಿದ್ದಾಗ ಇದು ಒಂಥರ ಕೊಳ್ತೋಗಿ ಇದಾಗ್ಬಿಟ್ಟಿದೆ, ನೋಡ್ಕೊಂಡೇ ಇಲ್ಲ ನಾನು. ಮೊನ್ನೆ ಪ್ರೂನ್ ಮಾಡ್ಕೊಂಡು ನೋಡ್ಕೊಂಡೆ, ಅದೆಲ್ಲ ಅಂದರೆ ಈ ಕಡೆ ಚಿಗುರು ಬಂದಿತ್ತು, ಅದರಿಂದ ಗಿಡ ಜೀವಂತವಾಗಿದೆ ಅನಿಸುತ್ತು. ಅದು ಒಣಗಿರೋದೆಲ್ಲ ಪ್ರೂನ್ ಮಾಡಿಬಿಟ್ಟೆ ನಾನು. ಪ್ರೂನ್ ಮಾಡಿದ್ರೆ ಇವಾಗ ನೋಡಿ ಕೆಳಗಡೆಯಿಂದ ಚಿಗುರ್ತಾ ಇದೆ. ಅದನ್ನು ನೋಡಿದೆ, ಕಸಿ ಗಿಡದ ಕಸಿ ಮಾಡಿರೋ ಜಾಗದಾಗ ಐತಾ ಅಂತ. ಇಲ್ಲ, ಅದು ಕಸಿಗೆ ಮಾಡಿರೋಕ್ಕಿಂತ ಮೇಲೇ ಇದೆ. ಆ ಚಿಗುರು ಉಳಿಸ್ಕೋಬೋದು ಇವಾಗ. ಅದೊಂದು ಖುಷಿ ಆಯಿತು. ನಾವು ತುಂಬ ದಿನ ನೋಡ್ದಿದ್ದಾಗೂ ಈ ಥರ ಆಗಿರುತ್ತೆ, ಆದರೆ ಹಾಗೆ ನಮ್ಮ ಇದರಿಂದ ಅದು ಬಚಾವಾದಂಗೆ ಆಯಿತು. ನೋಡಿ, ಇವಾಗೆಲ್ಲ ನೀರು ಸ್ಪ್ರೇ ಮಾಡಿ ಅಲ್ಲಿರೋ ಇರುವೆಗಳು ಕೂಡ ಹೋಗಂಗೆ ಮಾಡಿದ್ದೀನಿ ನಾನು. ಅದಕ್ಕೊಂದು ಸ್ವಲ್ಪ ನೀರಲ್ಲಿ ಲೈಜಿಲ್ ಹಾಕ್ಕೊಂಡು ಸ್ಪ್ರೇ ಮಾಡಿದ್ದೆ. ಯಾಕೆಂದರೆ ಇರುವೆಗಳು ಲೈಜಿಲ್ ಇದ್ದಲ್ಲಿ ಇರಲ್ಲ, ಹೊರ್ಟೋಗ್ತವೆ. ಇರುವೆಗಳಿದ್ದಷ್ಟು ಅವು ಸ್ಪ್ರೆಡ್ ಆಗೋದು ಜಾಸ್ತಿ. ಅದರಿಂದ ನೀವು ಯಾವಾಗಾರು ಒಂದು ಸ್ವಲ್ಪ ಲೈಜಿಲ್ಲು ಹಾಕ್ಕೋಬೋದು. ಯಾಕೆಂದರೆ ಮಣ್ಣಲ್ಲಿ ಹಾಕಲ್ವಲ್ಲ ನಾವು, ಎಲೆಗಳ ಮೇಲೆ ಮಣ್ಣಲ್ಲಿ ಹಾಕಿದ್ರೆ ಎರೆಹುಳಿಗೆ ಕಷ್ಟ ಆಗುತ್ತೆ. ಅದಕ್ಕೆ ಮೇಲೆ ಎಲೆಗಳ ಮೇಲೆ ಸ್ಪ್ರೇ ಮಾಡೋಕ್ಕೆ ತಕ್ಷಣಕ್ಕೆ ಉಪಯೋಗಿಸ್ಕೋಬೋದು ಲೈಜಿಲ್ಲು. ಈ ಥರ ಮಾಡ್ಕೊಂಡು ನೀವು ಹಣ್ಣಿನ ಗಿಡಗಳು ಕೂಡ ಕಾಪಾಡ್ಬೋದು. ನೋಡಿ, ಎಲ್ಲ ಹಣ್ಣಿನ ಗಿಡಕ್ಕೂ ನಾನು ಸ್ಪ್ರೇ ಮಾಡಿದ್ದೀನಿ. ಅದನ್ನು ಒಂದು 5 ಲೀಟ್ರಲ್ಲಿ ಮಾಡ್ಕೊಂಡೆ. 5 ಲೀಟ್ರಿಗೆ ಒಂದು 10 ml ಹಾಕ್ಕೊಂಡು ನಾನು ಸ್ಪ್ರೇ ಮಾಡಿದ್ದೀನಿ. ಇವಾಗೆಲ್ಲ ಈ ಥರ ಇದೆ ಗಾರ್ಡನ್ನು. ನೀರು ಸ್ಪ್ರೇ ಮಾಡಿಲ್ಲ ಇವತ್ತು, ಅದರಿಂದ ಸ್ವಲ್ಪ ಹಸಿರು ಕಮ್ಮಿ ಕಾಣಿಸ್ತಾ ಇರ್ಬೋದು. 10:30 ಆಗಿದೆ ಅಷ್ಟೇ ಇವಾಗ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಇನ್ನೂ ಏನಾದ್ರು ಡೌಟ್ಗಳಿದ್ದರೆ ನನಗೆ ಕೇಳಿ, ಯಾವುದ್ರ ಬಗ್ಗೆ ಅಂತ ನನಗೆ ಗೊತ್ತಿದ್ದಷ್ಟು ನಿಮಗೆ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಇದು ಮೊನ್ನೆ ನೋಡಿದಾಗ ಎಲೆ ಬಂದಿರಲಿಲ್ಲ, ಈಗ ಆಗಲೇ ಎಲೆ ಕಾಣಿಸ್ತಾ ಇದೆ. ಈ ಥರ ನಾವು ಆವಾಗವಾಗ ಮಣ್ಣು ಲೂಸ್ ಮಾಡಿ ಗಿಡಗಳಿಗೆ ಗೊಬ್ಬರನೋ ಲಿಕ್ವಿಡ್ಗಳೋ ಕೊಡ್ತಾಯಿದ್ರೆ ನಾವು ಹೆಲ್ದಿಯಾಗಿ ಬೆಳೆಸ್ಕೋಬೋದು. ನೋಡಿ, ಇದು ಕೂಡ ಎಲ್ಲ ಕಡೆ ಚಿಗುರಿದೆ. ಹುಳ ಇತ್ತು ಅಂತ ಎಲ್ಲ ಎಲೆ ತೆಗೆದುಬಿಟ್ಟಿದ್ದು. ಮಿನಿ ಜಾಮ ಅಂತ ತಂದಿದ್ದೆ ನೋಡಿ ಆನ್ಲೈನಲ್ಲಿ, ಆ ಗಿಡ. ಅದಲ್ಲದೆ ಇಲ್ಲಿ ಒಂದೆರಡು ಬದನೆಕಾಯಿ ಬಿಟ್ಟಿದ್ದಾವೆ. ಮೊನ್ನೆ ಮೊನ್ನೆ ಕ್ಲೀನ್ ಆದಮೇಲೆ ಆ ಒಂದೆರಡು ಬದನೆಕಾಯಿ ಕಿತ್ತೋದು ವಿಡಿಯೋ ಮಾಡಲಿಲ್ಲ, ನೋಡಿಸ್ತೀನಿ ಎಲ್ಲಿದ್ದಾವೆ ಅಂತ. ಆಮೇಲೆ ಸ್ವಲ್ಪ ಹಾರ್ವೆಸ್ಟ್ ಇದೆ ಈ ವಿಡಿಯೋದಲ್ಲಿ, ಪೂರ್ತಿ ನೋಡಿ ಏನು ಹಾರ್ವೆಸ್ಟು ಅಂತ ನೋಡಿಸ್ತೀನಿ. ನಾನೇನು ಹಾಕಿರಲಿಲ್ಲ, ಆದ್ರೂ ಮೊದಲಿದ್ದಿದ್ದರಿಂದನೇ ಬಂದಿರೋದು. ಇವು ಎರಡು ಬದನೆಕಾಯಿ ಬಂದಿದೆ ಇಷ್ಟು. ಒಂದು ಸರಿ ಸಾರು ಮಾಡೋಕ್ಕಾಗುತ್ತೆ. ಇಲ್ಲೊಂದೆರಡು ಟೊಮೊಟೊ ಆಗಿದೆ, ಹಣ್ಣಾಗಿದೆ ಆ ಟೊಮೊಟೊ. ಆಮೇಲೆ ಇನ್ನೊಂಚೂರು ಏನಿದೆ ಸೊಪ್ಪು ಮೊನ್ನೆ ತೋರಿಸಿದ್ದೆ ನಿಮಗೆ, ಸೊಪ್ಪು ಎಲೆ ಎಲ್ಲ ಕಿತ್ತಿದರೆ ಒಂದು ಸರಿಗೆ ಆಗುತ್ತೆ ಅಂತ. ಇನ್ನೂ ಬೀಜ ಆಗಿಲ್ಲ, ಅದು ಬೀಜ ಆಗಿಲ್ಲ, ಅದರಿಂದ ಮೇಲ್ಮೇಲೆ ಇರೋ ಸೊಪ್ಪೆಲ್ಲ ಕಿತ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡಿ, ಇವು ಇನ್ನೂ ಮೇಲ್ಗಡೆ ಕಾಯಿ ಆಗಿದ್ದಾವೆ, ಎರಡು ಕಾಯಿ ಕಿತ್ತಾದಮೇಲೆ.
ಆಮೇಲೆ ಇವತ್ತು ಸ್ವಲ್ಪ ನಾನು ಸುಮಾರು 10-15 ದಿನವೇ ಆಯಿತು ಇದು ಪುದೀನ ಸೋಸ್ಬಿಟ್ಟು ಕಡ್ಡಿಗಳೆಲ್ಲ ಈ ಥರ ಗ್ಲಾಸಲ್ಲೇ ನೀರು ಹಾಕಿಟ್ಟಿದ್ದೆ. ದಿನಾ ನೀರು ಬದಲಾಯಿಸ್ತಾ ಇದ್ದೆ. ಆದರೆ ಬೇರು ಬಂದಿದ್ದಾವೆ, ಮೇಲೆ ಚಿಗುರು ನೋಡಿ ಯಾವ ಥರ ಬಂದಿದ್ದಾವೆ ಅಂತ. ಇವಾಗ ನಾನು ಇದೊಂದು ಗ್ರೋ ಬ್ಯಾಗ್ ಕ್ಲೀನ್ ಮಾಡುವಾಗ ಖಾಲಿ ಇತ್ತು ನೋಡಿಬಿಟ್ಟು ಇವಾಗ ಅದಕ್ಕೆ ಹಾಕ್ತಾಯಿದ್ದೀನಿ. ಇದು ಇವಾಗ ನೀರಲ್ಲಿ ಅಷ್ಟು ಹೆಲ್ದಿಯಾಗಿ ಬರಲ್ಲ, ಎಲೆಗಳು ತೆಳು ತೆಳು ಇರುತ್ತೆ, ಆಮೇಲೆ ಚಿಕ್ಕ ಚಿಕ್ಕದಾಗಿ ಬರುತ್ತೆ. ನಾವು ಮಣ್ಣಲ್ಲಿಟ್ಟಾಗ ಬೇರು ಬಿಟ್ಕೊಂಡು ತುಂಬ ಹೆಲ್ದಿಯಾಗಿ ಬರುತ್ತೆ ಇದು ಪುದೀನ. ಪುದೀನ ನೀವು ಒಂದು ಸರಿ ತಗೊಂಬಂದು ಈ ಥರ ಕಟಿಂಗ್ ಇಟ್ಕೊಂಬಿಟ್ರೆ ನಿಮಗೆ ಪ್ರತಿ ಸರಿನೂ ಬರುತ್ತೆ. ನೋಡಿ ಬೇರು ಅಷ್ಟು ಬಂದಿದೆ ನೀರಲ್ಲಿ. ಇವಾಗ ನಾನೆಲ್ಲ ಗ್ರೋ ಬ್ಯಾಗಲ್ಲಿ ಇಷ್ಟು ಕಟಿಂಗು ಇಡ್ತೀನಿ. ಇದು ಇಟ್ಟಾದಮೇಲೆ ನಾವು ಹೆಂಗೆ ಬಂತು ಅಂತ ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀನಿ. ಈ ಥರ ಬೇರು ಬಂದಮೇಲೆ ಇಟ್ಟರೆ ಅದು ಯಾವುದೂ ಒಂದು ಕಡ್ಡಿನೂ ಫೇಲ್ ಆಗಲ್ಲ. ನೀವು ಅದೇ ಥರ ಕಡ್ಡಿ ಇಟ್ಟರೂ ಬರುತ್ತೆ, ಆದರೆ ಈ ಥರ ಇಟ್ಬಿಟ್ರೆ ನಿಮಗೆ ಇನ್ನೂ ಗ್ಯಾರಂಟಿ ಇರುತ್ತೆ. ಈ ಥರ ಮಾಡ್ಕೋಬೋದು. ಈ ಥರ ಉದ್ದುದ್ದಕ್ಕೂ ಬೇಕಾದ್ರೂ ಕಟಿಂಗ್ ಇಟ್ಕೋಬೋದು. ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ, ಆ ಥರ ಬೇಕಾದ್ರೂ ಕಟಿಂಗ್ ಇಟ್ಕೋಬೋದು. ಎರಡು ಥರನೂ ನೀವು ಯಾವ ಥರ ಬೇಕು ಅಂದರೆ ಆ ಥರ ಕಟಿಂಗ್ ಇಟ್ಕೋಬೋದು. ಇದು ಎಲ್ಲ ಕಟಿಂಗ್ ಈ ಥರ ಇಟ್ಟಾದಮೇಲೆ ನಾನು ಅದನ್ನು ಒಂದೇ ಒಂದು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ತುಂಬ ಚೆನ್ನಾಗಿ ಚಿಗುರಿದೆ. ನಾನು ಈ ಥರ ಎಲ್ಲ ಇಡೋಕ್ಕೋಗಿಲ್ಲ ನೋಡಿ. ಈ ಥರ ಕಣ್ಣು ಕಣ್ಣಿಗೂ ಬೇರು ಬಂದು ಮಣ್ಣಲ್ಲಿಟ್ಟಾಗ ಈ ಥರ ಅಡ್ಡವಾಗಿ ಅಲ್ಲಿಂದನೂ ಗಿಡಗಳು ಬರ್ತವೆ, ಇನ್ನೂ ಫಾಸ್ಟಾಗಿ ಬರುತ್ತೆ. ನೀವು ಈ ಥರ ಬೇಕಾದ್ರೂ ಇಡ್ಬೋದು, ಇವಾಗ ನಾನು ಫಸ್ಟ್ ಇಟ್ಟಂಗೆ ಬೇಕಾದ್ರೂ ಇಡ್ಬೋದು. ನಿಮ್ಗೆ ಯಾವ ಥರ ಬೇಕಾದ್ರೂ ಇಟ್ಕೊಂಡು ಪುದೀನ ಮನೆಗೆ ಆರಾಮಾಗಿ ಒಂದು ಸರಿ ತಂದಮೇಲೆ ಮತ್ತೆ ತರೋಷ್ಟಿಲ್ಲದೆ ಬೆಳೆಸ್ಕೋಬೋದು. ತುಂಬ ಹಳೆ ಗಿಡ ಆದಾಗ ಅದರಲ್ಲೇ ದಪ್ಪ ಕಡ್ಡಿ ತೆಗೆದ್ಬಿಟ್ಟು ಬೇರೆ ಒಂಚೂರು ಮಣ್ಣು ಮಿಕ್ಸ್ ಮಾಡಿ ಬೇರೆ ಪಾಟಲ್ಲಿ ಹಾಕ್ಕೊಂಡ್ರೆ ಮತ್ತೆ ಬೆಳೆಯುತ್ತೆ. ಬಕೆಟ್ ನೋಡಿ ಯಾವ ಥರ ಇದೆ ಅಂತ, ಸಿಮೆಂಟೆಲ್ಲ ಹಾಕಿ ತುಂಬ ಬಕೆಟ್ಗಳು ಹೋಯ್ತು. ಏನು ಮಾಡೋಕ್ಕಾಗಲ್ಲ, ಕೆಲಸ ನಡೀತಾ ಇರೋದ್ರಿಂದ. ನೋಡಿ ಇದು ನಾನು ನೀರು ಕೂಡ ನೀವು ಯಾವ ಥರ ಕಟಿಂಗ್ ಇಟ್ಟಾಗ ಮೇಲಿಂದ ಜೋರಾಗಿ ಉಯ್ಬಾರ್ದು, ಈ ಥರ ಕೈಯಲ್ಲಿ ಹಾಕಬೇಕು. ಇಲ್ಲ ಸ್ಪ್ರೇ ಬಾಟ್ಲಿದ್ದರೆ ಸ್ಪ್ರೇ ಮಾಡಿ ಈ ಥರ ಮಾಡ್ಕೊಂಡು ಸ್ವಲ್ಪ ಬೇರು ಇಳ್ಕೊಳ್ಳೋವರೆಗೂ ಕಾಪಾಡ್ಕೋಬೇಕು. ಅದಾದಮೇಲೆ ಸೊಪ್ಪಿದೆ ನೋಡಿ, ಹೇಳಿದ್ನಲ್ಲ, ಆ ಸೊಪ್ಪು ನಾನು ಎಲ್ಲೆಲ್ಲಿ ಬೀಜ ಇಲ್ವೋ ನೋಡಿ ನೋಡಿ ಪ್ರೂನ್ ಮಾಡ್ಕೊತ ಹಾರ್ವೆಸ್ಟ್ ಮಾಡ್ಕೊತ ಇದ್ದೀನಿ. ಸಾರಿ, ಹಾರ್ವೆಸ್ಟ್ ಮಾಡ್ಕೊಂಡು ಅದೆಷ್ಟು ಸೊಪ್ಪು ಬಂತು ಅಂತ ಕೇಳ್ತೀನಿ. ಇವತ್ತು ಏನೇನು ಹಾರ್ವೆಸ್ಟು ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯೋಗ ಇದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿ ಈ ಥರ ಸೊಪ್ಪು ತುಂಬ ಹೆಲ್ದಿಯಾಗಿ ಬಂದಿದೆ, ಹುಳ ಇಲ್ಲ, ಏನೂ ಇಲ್ಲ, ಅದು ಒಂದೇ ಗಿಡ. ಈ ಥರ ಗಿಡ ಒಂದು 5 ಇದ್ದರೆ ನಮಗೆ ವಾರಕ್ಕೊಂದು ಸರಿ ಸೊಪ್ಪು ಆರಾಮಾಗಿ ಸಿಗುತ್ತೆ. ಈ ಒಂದು ಗಿಡ ಬೀಜಕ್ಕೆ ಬಿಟ್ಕೊಂಡ್ರೆ ನಾವು ಮತ್ತೆ ಒಂದು 6 ತಿಂಗಳು ಆ ವರ್ಷ ಬೀಜ ಇಟ್ಕೋಬೋದು, ಆ ಥರ ಆಗುತ್ತೆ ಸೊಪ್ಪಿನವು. ಈ ಸೊಪ್ಪು ಚೆನ್ನಾಗಿದೆ, ಕಡ್ಡಿ ಎಷ್ಟು ದಪ್ಪ ಆದರೂ ಎಳಸಾಗಿರುತ್ತೆ. ಅದರಿಂದ ನಾನು ಇದನ್ನು ಬೀಜಕ್ಕೆ ಬಿಟ್ಟಿದ್ದೀನಿ. ಬೀಜ ಆದಮೇಲೆ ಅದನ್ನು ಶೇಖರಣೆ ಮಾಡಿ ಇಟ್ಕೊಂಡು ನೆಕ್ಸ್ಟ್ ಹಾಕ್ತೀನಿ.
ಇವಾಗ ಅದು ಸೊಪ್ಪೆಲ್ಲ ಕಿತ್ತಿದ ಮೇಲೆ ಇನ್ನೊಂದು ಸೊಪ್ಪಿದೆ ತೋರಿಸ್ತೀನಿ. ಆ ಸೊಪ್ಪನ್ನು ಹಾರ್ವೆಸ್ಟ್ ಮಾಡ್ತೀನಿ. ಟೊಮೊಟೊ, ಬದನೆಕಾಯಿ, ಆಮೇಲೆ ಸೊಪ್ಪು, ಆಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ಇದೆ. ಅದು ಹಾರ್ವೆಸ್ಟ್ ಇವಾಗ ಮಾಡಲಿಲ್ಲ. ಸಾರು ಮಾಡ್ಬೇಕಾದ್ರೆ ಅದನ್ನು ಫ್ರೆಶ್ಶಾಗಿ ಕಿತ್ಕೊಂಬಂದ್ರೆ ಆಯಿತು ಅಂತ. ಇದು ಬಸಳೆ ಸೊಪ್ಪು ನೋಡಿ ಎಷ್ಟೆಷ್ಟು ಅಗಲ ಎಲೆ ಬಂದಿದೆ ಅಂತ. ನಾನು ಹಾಕಿರಲಿಲ್ಲ, ಅದರಲ್ಲೇ ಬೀಜ ಬಿದ್ದು ಗಿಡ ಬಂದಿದೆ. ಇನ್ನೂ ಬಳ್ಳಿ ಥರ ಹಬ್ಬಿಲ್ಲ ಪೂರ್ತಿ. ಆದ್ರೂ ಕೆಳಗಡೆ ಸ್ಟೆಮ್ ಬಂದಿದ್ದಾವಲ್ಲ, ಅವನ್ನೆಲ್ಲ ಬೆಳೆಯೋಕ್ಕೆ ಬಿಟ್ಟರೆ ಮೇಲೆ ಉದ್ದ ಹೋಗಲ್ಲ. ಅದಕ್ಕೆ ಕೆಳಗಡೆ ಇರೋ ಸ್ಟೆಮ್ಮೆಲ್ಲ ಕಟ್ ಮಾಡ್ಕೊತೀನಿ. ಯೂಸ್ ಆಗುತ್ತೆ ನಮಗೆ, ಗಿಡ ಬೆಳೆಯೋಕ್ಕೂ ಅನುಕೂಲ ಆಗುತ್ತೆ. ಈ ಥರ ಮಾಡ್ಕೋಬೋದು. ಒಂದು ಸರಿ ತಂದುಬಿಟ್ರೆ ನಮ್ಮ ಹತ್ರ ಅದು ಗಿಡ ಹೋಗಲ್ಲ, ಹಂಗೆ ಇರುತ್ತೆ. ಇದರಲ್ಲಿ ಕೆಂಪು ಬರುತ್ತೆ, ಕೆಂಪುದಕ್ಕಿಂತ ಹಸಿರು ಚೆನ್ನಾಗಿರುತ್ತೆ, ಎರಡೂ ಒಳ್ಳೆಯದೇ. ಆದರೆ ಇದು ನೋಡೋಕ್ಕೂ ಚೆನ್ನಾಗಿರುತ್ತೆ, ಅದು ನೋಡೋಕ್ಕೆ ಚೆನ್ನಾಗಿರುತ್ತೆ. ಇದು ಗ್ರೀನ್ ಅಲ್ವಾ, ಗ್ರೀನ್ ಒಳ್ಳೆಯದು, ಎಲ್ಲ ಕಡೆ ಗ್ರೀನೇ ಜಾಸ್ತಿ ಇದು ಮಾಡೋದು. ಇದಕ್ಕೆ ಹಣ್ಣು ಬಿಡುತ್ತಲ್ಲ ಬೀಜ ಆಗದಾಗ ಪಕ್ಷಿಗಳು ಜಾಸ್ತಿ ಬರುತ್ತೆ ಇದಕ್ಕೆ. ಸ್ವಲ್ಪ ಇಲ್ಲಿ ಹಬ್ಸೋಕೆ ಕಮ್ಮಿ ಅಂತ ನಾನು ಇವಾಗ ಹಬ್ಸೋಕೆ ಹೋಗಲ್ಲ. ನೋಡಿ ಇಷ್ಟು ಸೊಪ್ಪು ಸಿಕ್ಕಿದೆ ಎರಡರಿಂದನೂ. ಒಂದು ಹೊತ್ತಿಗೆ ಸಾರಿಗೆ ಸಾಕಾಗುತ್ತೆ. ಆಮೇಲೆ ಪೂಜೆಗೆ ಹೂವು ಇಷ್ಟು ಕಿತ್ಕೊಂಬಂದೆ ಅವತ್ತು ಸೋಮವಾರ, ಅದರಿಂದ ಅವತ್ತು ಹೂವು ಅಷ್ಟು ಕಿತ್ಕೊಂಬಂದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.